ಇವತ್ತ ಶ್ರೀ ಕ್ಷೇತ್ರ ಶಿಶುನಾಳ ದಿಶಾ ಶ್ರೀ ಶರೀಫ್ ರವರ ಊರಿಗೆ ಬಂದೇವ್ರಿ. ಶಿಶುನಾಳ ಮಠಕ್ ಬಂದೇವಿ. ಇದೇನ್ ನೋಡತ್ತಿರಲ್ಲ, ಕಾಯಿ ನೋಡ್ರಿ ನಮ್ ದೋಸ್ತರ. ಈಗ ಏನೈತಲ್ಲ, ಅಜ್ಜನ್ ಮಠ ರೀ ಇದು. ಇದೆಲ್ಲಾ ತುಂಬಿರ್ತೈತಿ. ಇದ 4ನೇ ತಿಂಗಳದಾಗ ಬರ್ತೈತ್ರಿ ಜಾತ್ರಿ. ಇದೇನೈತಲ್ಲ, ಕ್ರೌಡ್ ಎಲ್ಲಾ ಆಗಿರ್ತೈತ್ರಿ. ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆ ಮೀರುವ ಒಂದು ಜಾತ್ರೆ ಇದೆ. ಮಠನು ಹೌದ. ಇಲ್ಲಿ ಮುಸ್ಲಿಮರು ಬರ್ತಾರ ಮತ್ತು ಹಿಂದೂಗಳು ಬರ್ತಾರ್ರಿ ಜಾತ್ರೆಗೆ. ಫುಲ್ ಗದ್ದಲ ಇರ್ತೈತಿ. ಇದ ಅಜ್ಜನ ಗದ್ದಿಗ್ರಿ. ಇದೇನ್ ನೋಡತ್ತಿರಲ್ಲ, ಊಟದ ಹಾಲ್ ರೀ. ಊಟಕ್ ಬಂದೇವಿ, ಈಗ ಪ್ರಸಾದ ತಗೊಳತ್ತೀವಿ. ಪ್ರತಿದಿನ ಇರ್ತೈತ್ರಿ ದಾಸೋಹ ನಿರಂತರ. ಇದೇನ್ ನೋಡತ್ತಿರಲ್ಲ, ಮಠದೊಳಗಿನ ಒಂದು ಪ್ರಸಾದ ಹಾಲ್ ರೀ ಇದು. ಈ ಟೈಪ್ ಐತಿ. ಪ್ರತಿಯೊಂದು ಕಿಟಕಿ ಮ್ಯಾಗು ಈ ಟೈಪ್ ಸಾಲ್ ಬರ್ದಿರ್ತಾರ್ರಿ ಓದಾಕಂತ. ಇಲ್ಲೇನ್ ನೋಡತ್ತಿರಲ್ಲ, ಅನ್ನ ಸಾರು ಅಷ್ಟೇ ಐತ್ರಿ. ನಾವ್ ಹೋದಾಗ ಈ ಟೈಪ್ ಸಾಲ್ ಇರ್ತೈತಿ. Thank you for watching video. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಬರ್ತಾನೆ ಹೊಸ ವಿಡಿಯೋದಾಗ. ಧನ್ಯವಾದ. ನಾನು ನಿಮ್ಮ ಮಿನಿ ವಿಲೇಜ್ ಸಿದ್ದು.